ಸರ್, ದಯವಿಟ್ಟು ಎಲ್ಲರೂ ಸಹ ದೇವರ ಆರಾಧನೆ. ಹಲೋ ಸರ್, ಹಲೋ, ಶ್ರೀ ರೇಣುಕಮ್ಮ ದೇವಸ್ಥಾನ ಗೌತಮ್ ನಗರ ಬಾಗಿಲು ಬಂಗಾರಪೇಟೆ ವತಿಯಿಂದ ಈ ಒಂದು ಹುಣ್ಣಿಮೆ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸುವಂತ ಬಂಗಾರಪೇಟೆಯ ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಎಸ್ ಎನ್ ನಾರಾಯಣಸ್ವಾಮಿ ಸರ್ ಅವರು ಈ ಒಂದು ಹುಣ್ಣಿಮೆ ಪೂಜೆಗೆ ಆಗಮಿಸಿದ್ರೆ ಅವರಿಗೆ ಆತ್ಮೀಯವಾಗಿ ಹೆಸರು ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಸಹ ಆತ್ಮೀಯವಾಗಿ ಸ್ವಾಗತವನ್ನು ಬಯಸಿದ್ದೇವೆ. ಅದೇ ರೀತಿ ಶಿಕ್ಷಕ ಟಿ.ಆರ್. ಶ್ರೀನಿವಾಸ್, ಟಿ.ಆರ್. ಮುನ್ನಾರಾಯಣ ಸರ್ ಬಂದಿದ್ದಾರೆ. ಅವರು ಸಹ ಆತ್ಮೀಯವಾಗಿ ಸ್ವಾಗತವನ್ನು ಬಯಸಿದ್ದೇವೆ. ಈ ಒಂದು ಹುಣ್ಣಿಮೆ ಪೂಜೆ ಕಾರ್ಯಕ್ರಮಕ್ಕೆ ಬಂಗಾರಪೇಟೆಯ ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಎಸ್ ಎನ್ ನಾರಾಯಣಸ್ವಾಮಿ ಸರ್ ಅವರು ಆಗಮಿಸಿದರೆ ಅವರಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಈ ಒಂದು ಹುಣ್ಣಿಮೆ ಪೂಜೆ ಕಾರ್ಯಕ್ರಮದಲ್ಲಿ ಎಲ್ಲ ಮುಖಂಡರುಗಳು ಸಹ ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವರಿಗೆ.
ಶ್ರೀ ಒಂದು ರೇಣುಕಾ ಯಲ್ಲಮ್ಮ ಜನ್ಮದಿನದಂದು ವಿಶೇಷವಾಗಿ ಸುಮಾರು ವರ್ಷಗಳಿಂದ ನಮ್ಮ ಗೌತಮ್ ನಗರದ ಎಲ್ಲ ಕುಲಬಾಂಧವರು ಮತ್ತು ಪ್ರತಿಯೊಬ್ಬರೂ ಸೇರಿ ವಿಶೇಷವಾಗಿ ಈ ಜನ್ಮದಿನದಂದು ಹುಣ್ಣಿಮೆಯಂದು ರೇಣುಕಾ ಯಲ್ಲಮ್ಮನ ಜನ್ಮದಿನೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಈ ಬಾರಿ ಕೂಡ ಈ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ನಾರಾಯಣ ಸ್ವಾಮಿಯವರು, ಸದಸ್ಯರಾಗಿರ್ತಕ್ಕಂಥ ಲಕ್ಷ್ಮಯ್ಯನವರು, ಅರುಣ್ನವರು, ವಿವೇಕಾನಂದವರು, ಮಂಜು ಅವರು ಮತ್ತು ಅವರೆಲ್ಲ ಸ್ನೇಹಿತರು ಸೇರಿಕೊಂಡು ಸರಿ ಈ ದೇವಿಗೆ ವಿಶೇಷವಾಗಿ ಅಲಂಕಾರವನ್ನು ಮಾಡಿಸಿ ರೇಣುಕಾ ಎಲ್ಲಮ್ಮನಿಗೆ ಒಂದು ವಾರ್ಷಿಕೋತ್ಸವವನ್ನು ಭಾಳ ಅದ್ಧೂರಿಯಾಗಿ ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನನ್ನು ಆಹ್ವಾನ ಮಾಡಿದ್ದಾರೆ. ನಾನು ಕೂಡ ಈ ದೇವಾಲಯಕ್ಕೆ ಬಂದು ದೇವರ ದರ್ಶನವನ್ನು ಪಡೆದಿರುತ್ತೇನೆ. ರೇಣುಕಾ ಎಲ್ಲಮ್ಮ ದೇವರು ಕೇವಲ ಒಂದು ಸಮುದಾಯಕ್ಕೆ, ಒಂದು ಜಾತಿಗೆ ಸೀಮಿತ ಆಗಿ ಇವತ್ತೇನು ಸೌದತ್ತಿಯಲ್ಲಿ, ನಮ್ಮ ಬೆಳಗಾವಿ ಜಿಲ್ಲೆ ಸೌದತ್ತಿಯಲ್ಲಿ ಶ್ರೀ ರೇಣುಕಾ ಎಲ್ಲಮ್ಮದೇವರ ಮೂಲ ವಿಗ್ರಹವಿದ್ದು, ಆ ತಾಯಿ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ, ತಮಿಳುನಾಡು ಈ ಎಲ್ಲ ಭಾಗಗಳಲ್ಲೂ ಕೂಡ ಶಕ್ತಿ ದೇವತೆಯಾಗಿ ಭಾಳ ಪ್ರಸಿದ್ಧಿಯನ್ನು ಪಡೆದಿದ್ದಾಳೆ. ಇದರೊಟ್ಟಿಗೆ ನಾವು ಬಹುಶಃ ನೋಡ್ಬೋದು, ಹುಬ್ಬಳ್ಳಿ, ಬೆಳಗಾಮು, ದಾವಣಗೆರೆ ಈ ಭಾಗದಲ್ಲಿ ಹೋದಾಗ ಎಲ್ಲಮ್ಮ ದೇವರನ್ನು ಲಿಂಗಾಯತ ಸಮುದಾಯದಿಂದ ಹಿಡಿದು ಎಲ್ಲ ಸಮುದಾಯದವರು ಕೂಡ ಒಂದು ಶಕ್ತಿ ದೇವತೆಯನ್ನು ಆರಾಧನೆ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಹಾಗಾಗಿ ಈ ಶಕ್ತಿ ದೇವತೆ ಕೇವಲ ಒಂದು ಸಮುದಾಯಕ್ಕೆ, ಒಂದು ಜಾತಿಗೆ ಸೀಮಿತ ಆಗಿಲ್ಲ. ಈ ರೇಣುಕಾ ಎಲ್ಲಮ್ಮ ಸರ್ವಾಂತರ್ಯಾಮಿ, ಯಾರ್ಯಾರು ಭಕ್ತರು ನಂಬುತ್ತಾರೋ ಎಲ್ಲರನ್ನೂ ಕಾಪಾಡ್ತಕ್ಕಂಥ ದೇವಿ. ಆ ಶಕ್ತಿ ಆ ದೇವಿಯಲ್ಲಿದೆ. ಆದ್ದರಿಂದ ಇವತ್ತು ಏನು ನಮ್ಮ ಯುವಕ ಮಿತ್ರರು ಈ ಎಲ್ಲಮ್ಮ ದೇವಿಯ ಜಯಂತ್ಯೋತ್ಸವವನ್ನು ಶಾಸ್ತ್ರೋಕ್ತವಾಗಿ, ವಿಧಿವತ್ತಾಗಿ ಮತ್ತು ಆಚರಣೆ ಮಾಡಿದ್ದಾರೆ. ನನ್ನ ಎಲ್ಲ ಸ್ನೇಹಿತರಿಗೆ, ನನ್ನ ಕುಲಬಾಂಧವರಿಗೆ ನಾನು ಶುಭಕಾಮನೆಗಳನ್ನು ಕೋರ್ತೇನೆ. ಸದಾ ಎಲ್ಲರಿಗೂ ಕೂಡ ಆ ರೇಣುಕಾ ಎಲ್ಲಮ್ಮ ದೇವಿಯ ಆಶೀರ್ವಾದ, ಆ ದೇವಿಯ ಕೃಪಾಕಟಾಕ್ಷ ಸರ್ವರಿಗೂ ಸಿಗಲಿ. ಈ ಕ್ಷೇತ್ರದಲ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ ಅಂತೇಳಿ ಆ ದೇವ ಆಶೀರ್ವಾದವನ್ನು ಮಾಡಲಿ. ಜೊತೆಗೆ ಆ ದೇವಿಯು ಎಲ್ಲರನ್ನೂ ಕೂಡ ನೆಮ್ಮದಿಯಾಗಿ ಇಡಲಿ ಅಂಥೇಳಿ ನಾನು ಕೂಡ ರೇಣುಕಾ ಎಲ್ಲಮ್ಮ ದೇವಿಯ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ ನಾನು ಕೂಡ ಬೇಡ್ತೇನೆ. ನಮಸ್ಕಾರ.